ಸ್ನೇಹಿತರೆ, welcome to A J Tech Kannada YouTube channel. ಸ್ನೇಹಿತರೆ, ಈ ವಿಡಿಯೋದ ಮಾಹಿತಿ ಏನಂದ್ರೆ, ನಿಮಗೆ ಆಧಾರ ಮತ್ತೆ ಪಹಣಿನ ಯಾವ ರೀತಿ ಲಿಂಕ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಆಲ್ರೆಡಿ ಪಹಣಿ ಮತ್ತೆ ಆಧಾರ ಲಿಂಕ್ ಆಗಿದ್ರು ಕೂಡ ಅದನ್ನ ಯಾವ ರೀತಿ ಲಿಂಕ್ ಆಗಿದೆಯೋ ಇಲ್ವೋ ಅಂತ ಚೆಕ್ ಮಾಡೋದು ಅನ್ನೋದ್ರ ಬಗ್ಗೆನೂ ಕೂಡ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ನಿಮ್ಗೆ ಗೊತ್ತಿರೋ ಹಾಗೆ ರಾಜ್ಯ ಸರ್ಕಾರದಿಂದ ಬರ ಪರಿಹಾರದ ಹಣ ಬಿಡುಗಡೆ ಆಗಿದೆ. ತುಂಬಾ ಜನ ರೈತರುಗಳಿಗೆ ಹಣ ಇನ್ನೂ ಕೂಡ ಜಮಾ ಆಗಿರೋದಿಲ್ಲ. ಜಮಾ ಆಗದೆ ಇರೋದಕ್ಕೆ ಕಾರಣ ಆಧಾರ್ ಮತ್ತೆ ಪಹಣಿ ಲಿಂಕ್ ಆಗಿಲ್ಲದೆ ಇರೋದು ಕೂಡ ಕಾರಣ ಆಗಿರುತ್ತೆ. ನಿಮ್ದು ಪಹಣಿ ಮತ್ತೆ ಆಧಾರ್ ಲಿಂಕ್ ಆಗಿಲ್ಲ ಅಂದ್ರೆ ಯಾವ ರೀತಿ ಲಿಂಕ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ನಾನು ಸಂಪೂರ್ಣ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ನೀವು ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದೇ ಕೊನೆ ತನಕ ನೋಡಿದ್ರೆ ನಿಮ್ಗೆ ಸಂಪೂರ್ಣ ಅರ್ಥ ಆಗುತ್ತೆ. ನೀವು ಸ್ನೇಹಿತರೆ ಮೊದಲಿಗೆ ಗೂಗಲ್ ಕ್ರೋಮ್ ಅಥವಾ ಯಾವ್ದಾದ್ರು ಸರ್ಚ್ ಬಾರ್ಗೆ ಬಂದು ಅಲ್ಲಿ land records Karnataka G O V dot in ಅಂತ ಟೈಪ್ ಮಾಡಿದ್ರೆ ಈ ಥರ ಇಂಟರ್ಫೇಸ್ ಬರುತ್ತೆ ಸ್ನೇಹಿತರೆ. ಇಲ್ಲಿ ನೀವು ಸ್ಕ್ರೋಲ್ ಮಾಡ್ಕೊಂಡು ಕೆಳಗಡೆ ಬನ್ನಿ. ಇಲ್ಲಿ ಕೆಳಗಡೆ ಬಂತು ಅಂದರೆ ಇಲ್ಲಿ ಸಿಟಿಜನ್ ಲಾಗಿನ್ ಅಂತ ಕಾಣುತ್ತೆ, ಇಲ್ಲಿ ಸಿಟಿಜನ್ ಅಂತ ಕಾಣುತ್ತೆ. ಅದನ್ನು ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದ ನಂತರ
ಈ ಥರ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ ಸ್ನೇಹಿತರೆ, ಭೂಮಿ ನಾಗರಿಕ ಸೇವೆಗಳು ಅಂತ. ಇಲ್ಲಿ ನೀವು ಫೋನ್ ನಂಬರು ಕೆಳಗೆ ಕಾಣ್ತಾ ಇರತಕ್ಕಂಥ ಕ್ಯಾಪ್ಚನ್ ಹಾಕಿ ಲಾಗಿನ್ನ ಮಾಡ್ಕೋಬೇಕಾಗತ್ತೆ. ನಿಮ್ಮ ರಿಜಿಸ್ಟರ್ಡ್ ಮೊಬೈಲಿಗೆ ಒಂದು ಒ ಟಿ ಪಿ ಬರುತ್ತೆ ಸ್ನೇಹಿತರೆ. ಆ ಒ ಟಿ ಪಿನ ಹಾಕಿ ನೀವು ಲಾಗಿನ್ನ ಮಾಡ್ಕೋಬೇಕಾಗತ್ತೆ. ಲಾಗಿನ್ನ ಮಾಡ್ಕೊಂಡಿದ ನಂತರ ಈ ಥರ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ನಿಮ್ಮ ಆಧಾರ್ ನಂಬರು ಮತ್ತು ಆಧಾರ್ ಕಾರ್ಡಲ್ಲಿ ಇರ್ತಕ್ಕಂಥ ಹೆಸರು ಎರಡನ್ನೂ ಹಾಕಿ ನೀವು ವೆರಿಫೈ ಮಾಡ್ಕೋಬೇಕಾಗತ್ತೆ. ಇವಾಗ ನಾನು ಆಧಾರ್ ನಂಬರು ಮತ್ತು ಹೆಸರನ್ನ ಫಿಲ್ ಮಾಡ್ತಾಯಿದ್ದೀನಿ. ಫಿಲ್ ಮಾಡಿದ ನಂತರ ಇಲ್ಲಿ ಚೆಕ್ ಬಾಕ್ಸ್ ಇದೆ, ಅದನ್ನು ಕ್ಲಿಕ್ ಮಾಡಿ. ಅಲ್ಲಿ ವೆರಿಫೈ ಅಂತ ಕಾಣ್ತಾ ಇದೆ, ಅದನ್ನು ಕ್ಲಿಕ್ ಮಾಡಿದ್ರೆ ಈ ಥರ ಒಂದು ಪಾಪಪ್ ಬರುತ್ತೆ. ಆಧಾರನ್ನು ಯಶಸ್ವಿಯಾಗಿ ಪರಿಶೀಲಿಸ ಪರಿಶೀಲಿಸಲಾಗಿದೆ ಅಂತ ನೀವು ಓಕೆ ಮಾಡಿ. ನಂತರ ಸ್ನೇಹಿತರೆ ಇಲ್ಲಿ ಕೆಳಗೆ ಬರಬೇಕು. ಫೆಚ್ ಅಪ್ಲಿಕೆಂಟ್ ಡೀಟೇಲ್ಸ್ ಅಂತ ಕಾಣುತ್ತೆ ಗ್ರೀನಲ್ಲಿ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ಥರ ನೀವೊಂದು ನಿಮ್ಮ ಆಧಾರ್ ಕಾರ್ಡನ್ನ ಹಾಕಿ ನೀವು ಇ ಕೆ ವೈ ಸಿನ ಮಾಡಬೇಕಾಗತ್ತೆ. ಇವಾಗ ನಾನು ಆಧಾರ್ ನಂಬರು ಮತ್ತು ಕನ್ಸಲ್ಟ್ ಬಾಕ್ಸ್ನ ಕ್ಲಿಕ್ ಮಾಡಿ. ಇಲ್ಲಿ ಕೆಳಗಡೆ ಬಂತು ಅಂದರೆ ನಿಮಗೆ ಒ ಟಿ ಪಿ ಮತ್ತು ಫೇಸ್ ಕ್ಯಾಪ್ಚರು ಮತ್ತು ಫಿಂಗರ್ ಪ್ರಿಂಟು ಅಂತ ಮೂರು ಆಪ್ಷನಲ್ಲಿ ನೀವು ವೆರಿಫೈ ಮಾಡ್ಬೋದು. ಈಗ ನಾನು ಒ ಟಿ ಪಿ ಬೇಸಡಲ್ಲಿ ಮಾಡ್ತಾಯಿದ್ದೀನಿ. ವೆರಿಫೈ ಒ ಟಿ ಪಿ ಅಂತ ಕ್ಲಿಕ್ ಮಾಡಿದ್ರೆ ಈ ಥರ ನಿಮ್ಮ ರಿಜಿಸ್ಟರ್ಡ್ ಮೊಬೈಲಿಗೆ ಒಂದು ಒ ಟಿ ಪಿ ಬರುತ್ತೆ ಸ್ನೇಹಿತರೆ. ಆ ಒ ಟಿ ಪಿನ ಹಾಕಿ ಅಲ್ಲಿ ಕೆಳಗಡೆ ಸಲ್ಲಿಸಿ ಅಂತ ಇದೆ, ಅದನ್ನು ಕ್ಲಿಕ್ ಮಾಡಿದ್ರೆ ಹೀಗೆ ನೆಕ್ಸ್ಟ್ ಡ್ಯಾಶ್ಬೋರ್ಡು ಓಪನ್ ಆಗುತ್ತೆ ಸ್ನೇಹಿತರೆ. ಇಲ್ಲಿ ನೀವು ನೋಡ್ಬೋದು, ನಿಮ್ಮ ಫೋಟೋ ಸಮೇತವಾಗಿ ಆಧಾರ್ ಕಾರ್ಡ್ ಇರ್ತಕ್ಕಂಥ ಡಾಟಾನ ಆಟೋಮೆಟಿಕ್ಕಾಗಿ ಅದು ಫೆಚ್ ಮಾಡ್ಕೊಳ್ಳುತ್ತೆ. ನಂತರ ನೀವು ಲೆಫ್ಟ್ ಸೈಡಲ್ಲಿ ಲಿಂಕ್ ಆಧಾರ್ ಅಂತ ಕಾಣ್ತಾ ಇದೆ ನೋಡಿ, ಆ ಆಪ್ಷನ್ನ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ್ರೆ ಈ ಥರ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮಗೆ ಕೆಲವು ರಿಸ್ಟ್ರಿಕ್ಷನ್ನ ರೀಡ್ ಮಾಡ್ಕೊಳ್ಳಿಕ್ಕೆ ಹೇಳ್ತಾರೆ, ಅದನ್ನು ನೀವು ರೀಡ್ ಮಾಡ್ಕೊಳ್ಳಿ ನೀಟಾಗಿ. ಯಾಕಂದರೆ ನಿಮ್ಮ ಹತ್ರ ಆಧಾರು ಪಹಣಿನ ಲಿಂಕ್ ಮಾಡೋಕ್ಕಿಂತ ಮೊದಲು ನಿಮ್ಮ ಹತ್ರ ಪಹಣಿ ಸರ್ವೆ ನಂಬರ್ಗಳಿರಬೇಕು, ಮತ್ತು ನಿಮ್ಮ ಆಧಾರ್ ಕಾರ್ಡ್ ಇರಬೇಕು, ಹಾಗೆ ನಿಮ್ಮ ಜೊತೆಯಲ್ಲಿ ಫೋನ್ ನಂಬರ್ ಕೂಡ ಇರಬೇಕಾಗತ್ತೆ.
ತದನಂತರ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಡು ಬಂದರೆ ಅಲ್ಲಿ ಕೆಲವು ಸರ್ವೆ ನಂಬರ್ಗಳು ಆಟೋಮೆಟಿಕ್ಕಾಗಿ ನಿಮ್ಮ ಹೆಸರಲ್ಲಿ ಇರ್ತಕ್ಕಂಥವು ಶೋ ಆಗ್ತವೆ ಸ್ನೇಹಿತರೆ. ನೀವು ಈ ಡಾಟಾ ಹೇಗೆ ಫೆಚ್ ಆಗುತ್ತೆ ಅಂದರೆ, ನೀವು ಫ್ರೂಟ್ ಜನರೇಟ್ ಅಂದರೆ ಎಫ್ ಐ ಡಿನ ಕ್ರಿಯೇಟ್ ಮಾಡ್ಕೊಳ್ಳೋಕ್ಕಿಂತ ಮೊದಲು ಕೃಷಿ ಇಲಾಖೆಗೆ ನಿಮ್ಮದು ಆಧಾರು ಮತ್ತು ಸರ್ವೆ ನಂಬರ್ನ ಕೊಟ್ಟಿರ್ತೀರಿ. ಅಲ್ಲಿ ಅವರು ನಿಮಗೆ ಡಾಟಾನ ಅಲ್ಲಿ ಸಿಂಕ್ ಮಾಡಿರ್ತಾರೆ. ಅಲ್ಲಿಂದ ಇದು ಡಾಟಾ ಫೆಚ್ ಆಗುತ್ತೆ ಸ್ನೇಹಿತರೆ. ಫೆಚ್ ಆಗಿರೋ ಡಾಟಾನ ಮತ್ತೆ ನೀವು ಲಿಂಕ್ ಮಾಡಬೇಕು ಅಂದರೆ ಅಲ್ಲಿ ಚೆಕ್ ಬಾಕ್ಸ್ ಇದೆ, ಆ ಚೆಕ್ ಬಾಕ್ಸ್ನ ಕ್ಲಿಕ್ ಮಾಡಿ. ತದನಂತರ ಈ ಥರ ಒಂದು ಪಾಪಪ್ ಬರುತ್ತೆ, ನೀವು ಓಕೆ ಅಂತ ಮಾಡಬೇಕಾಗತ್ತೆ. ಪಹಣಿಯಲ್ಲಿರುವ ಹೆಸರು ಮತ್ತು ನಿಮ್ಮ ಆಧಾರ್ ಕಾರ್ಡಲ್ಲಿ ಹೆಸರು ಎರಡು ಟ್ಯಾಲಿ ಇದೆ ಅಂತ ರೈಟ್ ಮಾರ್ಕಲ್ಲಿ ತೋರಿಸುತ್ತೆ. ಓಕೆ ಮಾಡಿದ ನಂತರ ಈ ಪಕ್ಕದಲ್ಲಿ ಲಿಂಕ್ ಆಧಾರ್ ಅಂತ ಇದೆ, ಅದನ್ನ ಲಿಂಕ್ ಅಂತ ಕ್ಲಿಕ್ ಮಾಡಿದ್ರೆ ನಿಮ್ಮ ರಿಜಿಸ್ಟರ್ಡ್ ಮೊಬೈಲಿಗೆ ಒಂದು ಒ ಟಿ ಪಿ ಬರುತ್ತೆ ಸ್ನೇಹಿತರೆ. ಆ ಒ ಟಿ ಪಿನ ಅಲ್ಲಿ ಹಾಕಿ ವೆರಿಫೈ ಮಾಡಬೇಕಾಗತ್ತೆ. ವೆರಿಫೈ ಅಂತ ಕ್ಲಿಕ್ ಮಾಡಿದ್ರೆ ಈ ಥರ ಒಂದು ಪಾಪಪ್ ಬರುತ್ತೆ, ದಯವಿಟ್ಟು ಖಚಿತಪಡಿಸಿ ಅಂತ. ನಿಮ್ಮ ಪಹಣಿ ಮತ್ತು ನಿಮ್ಮ ಆಧಾರ್ ಲಿಂಕ್ ಮಾಡಲು ನೀವು ಬಯಸುವಿರಾ ಅಂತ ಕೇಳುತ್ತೆ. ಎಸ್ ಅಂತ ಕ್ಲಿಕ್ ಮಾಡಿ. ನಿಮ್ಮ ಪಹಣಿಯೊಂದಿಗೆ ಆದ ನಿಮ್ಮ ಪಹಣಿಯನ್ನು ಆಧಾರ್ನೊಂದಿಗೆ ಲಿಂಕ್ ಮಾಡಲಾಗಿದೆ ಅಂತ ಇನ್ನು ಈ ಥರ ಒಂದು ಪಾಪಪ್ ಬರುತ್ತೆ. ಅದನ್ನು ಎಸ್ ಮಾಡಿ ನಂತರ ಕ್ಲೋಸ್ ಮಾಡಿ ಸ್ನೇಹಿತರೆ. ಈಗ ಒಂದು ಸರ್ವೆ ನಂಬರ್ ನಿಮಗೆ ಲಿಂಕ್ ಆಯಿತು. ಅದೇ ರೀತಿ ಕೆಳಗಡೆ ನೆಕ್ಸ್ಟು ಚೆಕ್ ಬಾಕ್ಸ್ ಇದೆ, ಅದನ್ನು ಕ್ಲಿಕ್ ಮಾಡಬೇಕಾಗತ್ತೆ. ನೋಡಿ, ಸೇಮು ಆ್ಯಸ್ it is ಫಸ್ಟಲ್ಲಿ ಯಾವ ರೀತಿ ಪಾಪಪ್ ಶೋ ಆಗುತ್ತೋ ಆ ಥರ ಪಹಣಿಲಿರೋ ಹೆಸರು ಮತ್ತು ಆಧಾರಲ್ಲಿರೋ ಹೆಸರು ಎರಡು ಸೇಮ್ ಇದೆ ಅಂದರೆ ಗ್ರೀನಲ್ಲಿ ತೋರಿಸುತ್ತೆ. ತದನಂತರ ಸೇಮು ಲಿಂಕ್ ಅಂತ ಕ್ಲಿಕ್ ಮಾಡಿದ್ರೆ ಈ ಥರ ಒಂದು ಪಾಪಪ್ ಬರುತ್ತೆ. ಇಲ್ಲಿ ನೀವು ಒ ಟಿ ಪಿನ ಹಾಕಿ ವೆರಿಫೈ ಮಾಡಬೇಕಾಗತ್ತೆ. ಸೇಮ್ ಆ್ಯಸ್ it is ಮೊದಲು ಮಾಡೋರಲ್ಲ ಅದೇ ರೀತಿ ಎಸ್ ಅಂತ ಮಾಡಿ. ನೋಡಿ, ಎರಡನೇ ಪಹಣಿನೂ ಕೂಡ ನಿಮ್ಮ ಆಧಾರ್ನೊಂದಿಗೆ ಲಿಂಕ್ ಆಯಿತು. ಈ ರೀತಿ ನೀವು ಪ್ರತಿಯೊಂದು ಸರ್ವೆ ನಂಬರ್ನು ಕೂಡ ಚೆಕ್ ಬಾಕ್ಸ್ನ ಕ್ಲಿಕ್ ಮಾಡಿ ಮಾಡ್ಕೊಬರ್ಬೇಕಾಗತ್ತೆ. ಒಂದು ವೇಳೆ ನೀವು ಆಧಾರ್ನು ಪಹಣಿನೂ ಆಲ್ರೆಡಿ ಲಿಂಕ್ ಆಗಿದ್ದರೆ ಈ ಥರ ಪಾಪಪ್ ಬರುತ್ತೆ. ಕ್ಲಿಕ್ ಮಾಡಿದ್ರೆ ಇಲ್ಲಿ ತೋರಿಸುತ್ತೆ ನೋಡಿ ಸ್ನೇಹಿತರೆ, ಸರ್ವೆ ನಂಬರು ಆಲ್ರೆಡಿ ಲಿಂಕ್ ಆಗಿದೆ ಅಂತ. ನೀವು ಆಲ್ರೆಡಿ ಲಿಂಕ್ ಆಗಿದ್ರೆ ಅದೇ ತಗೊಳ್ಳಲ್ಲ, ಸಿಸ್ಟಮೇ ತಗೊಳ್ಳಲ್ಲ. ಅದೇ ರೀತಿ ಇಲ್ಲಿ ತೋರಿಸಿರ್ತಕ್ಕಂಥ ಲೀಸ್ಟಲ್ಲಿ ನಿಮ್ಮ ಪಹಣಿ ಇಲ್ಲ ಅಂದರೆ ನೀವು ಇಲ್ಲೊಂದು ಚೆಕ್ ಬಾಕ್ಸ್ ಇದೆ, ಅದನ್ನ ಕ್ಲಿಕ್ ಮಾಡಿದ್ರೆ ಇಲ್ಲಿ ಕೆಳಗಡೆ ನೀವು ಹೊಸ್ದಾಗಿ ಪಹಣಿನ ಆ್ಯಡ್ ಮಾಡೋಕ್ಕೆ ಆಪ್ಷನ್ ಓಪನ್ ಆಗುತ್ತೆ ಸ್ನೇಹಿತರೆ. ಅಲ್ಲಿ ನಿಮ್ಮ ಜಿಲ್ಲೆನ ಸೆಲೆಕ್ಟ್ ಮಾಡ್ಕೊಳ್ಳಿ, ತದನಂತರ ನಿಮ್ಮ ತಾಲೂಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ನಂತರ ನಿಮ್ಮ ಹೋಬಳಿನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಹೋಬಳಿನ ಸೆಲೆಕ್ಟ್ ಮಾಡಿಕೊಂಡು ಮತ್ತೆ ನಿಮ್ಮ ವಿಲೇಜನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನಂತರ ಸ್ನೇಹಿತರೆ ನಿಮ್ಮ ಸರ್ವೆ ನಂಬರ್ನ ಹಾಕಿ ಇಲ್ಲಿ ಪಕ್ಕದಲ್ಲಿ ಗೋ ಅಂತ ಇದೆ, ಅದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಕೋಡು ಓಪನ್ ಆಗುತ್ತೆ ಸ್ನೇಹಿತರೆ. ಅಂದರೆ ನಿಮ್ಮ ಸರ್ವೆ ನಂಬರಿನ ಸಬ್ ಐ ಡಿಗಳು ಇರ್ತಾವಲ್ಲ, fifty two bar one two three ಅಂತ, ಆ ಥರ ಸಬ್ ಐ ಡಿನ ಸೆಲೆಕ್ಟ್ ಮಾಡ್ಕೊಂಡಿದ್ದ ನಂತರ ಕೋಡನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದ ನಂತರ ಸರ್ಚ್ ಅಂತ ಕೊಟ್ಟರೆ ಈ ಥರ ನಿಮಗೆ ಅಲ್ಲಿ ಲೀಸ್ಟಲ್ಲಿ ಇಲ್ಲದೆ ಇರ್ತಕ್ಕಂಥ ಪಹಣಿನೂ ಕೂಡ ಶೋ ಆಗುತ್ತೆ ಸ್ನೇಹಿತರೆ. ಅಕಸ್ಮಾತ್ ನಿಮ್ಮ ಹೆಸರು ಮತ್ತು ಆಧಾರಲ್ಲಿರೋ ಹೆಸರು ಟ್ಯಾಲಿ ಬರಲಿಲ್ಲ ಅಂದರೆ ನೋಡಿ ಈ ಥರ ಪಾಪಪ್ಪಲ್ಲಿ ತೋರಿಸುತ್ತೆ, ಅರ್ಜಿದಾರರು ಮತ್ತು ಆರ್ ಟಿ ಸಿ ಮಾಲೀಕರ ನಡುವೆ ಹೆಸರು ಹೊಂದಾಣಿಕೆ ಆಗೋದಿಲ್ಲ ಅಂತ. ಈ ಥರ ಇತ್ತು ಅಂದರೆ ನೀವು ನಿಮ್ಮ ಆಧಾರಲ್ಲಿ ಹೆಸರನ್ನ ಚೇಂಜ್ ಮಾಡ್ಕೋಬೇಕು, ಇಲ್ಲಾಂದರೆ ನಿಮ್ಮ ಪಹಣಿಲಿರುವಂಥ ಹೆಸರನ್ನ ಆಧಾರಲ್ಲಿ ಇರೋ ಥರ ಮಾಡ್ಕೋಬೇಕು. ಇವೆರಡು ಕರೆಕ್ಟಾಗಿ ಇದ್ದರೂ ಮಾತ್ರ ನಿಮ್ಮದು ಆಧಾರ್ ಕಾರ್ಡ್ ಯಶಸ್ವಿಯಾಗಿ ಜೋಡಣೆ ಆಗುತ್ತೆ ಸ್ನೇಹಿತರೆ.
ಇಲ್ಲ ಅಂದರೆ ನಿಮ್ಮದು ಅದು ಜೋಡಣೆ ಆಗಲ್ಲ, ಈ ಥರ ತೋರಿಸುತ್ತೆ ಪಾಪಪ್ಪು. ತದನಂತರ ಸ್ನೇಹಿತರೆ, ಇಲ್ಲಿ ಮೇಲ್ಗಡೆ ಹೋಮ್ ಅಂತ ಕಾಣ್ತಾ ಇದೆಯಲ್ಲ, ಆ ಹೋಮ್ ಹತ್ರ ಬಂದು ನೀವು ಆಲ್ರೆಡಿ ಲಿಂಕ್ ಮಾಡಿದರೆ ಯಾವ್ಯಾವ ಸರ್ವೆ ನಂಬರ್ಗಳು ಲಿಂಕ್ ಆಗಿದೆ ಅಂತ ನೀವು ಒಂದ್ಸರಿ ಸ್ಟೇಟಸ್ನು ಕೂಡ ಚೆಕ್ ಮಾಡ್ಕೋಬೋದು. ನೀವು ಇಲ್ಲಿ ಇಲ್ಲಿ ನೀವು ನೋಡ್ಬೋದು ನಿಮ್ಮ ಜಿಲ್ಲೆ, ತಾಲೂಕು, ನಿಮ್ಮ ಗ್ರಾಮ, ನಿಮ್ಮ ಹೆಸರು, ಸರ್ವೆ ನಂಬರು, ಹಾಗೆ ಪಕ್ಕದಲ್ಲಿ ಒಂದು ಪಿ ಡಿ ಎಫ್ ಕೂಡ ತೋರಿಸುತ್ತೆ. ನೀವು ಈ ಪಿ ಡಿ ಎಫ್ನ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರ್ತಕ್ಕಂಥ ಆರ್ ಟಿ ಸಿ ಓಪನ್ ಆಗುತ್ತೆ ಸ್ನೇಹಿತರೆ. ಇಲ್ಲಿ ನೀವು ನೋಡ್ಬೋದು. ಸಪೋಸ್ ಒಂದು ನಾನು ಕ್ಲಿಕ್ ಮಾಡಿ ತೋರಿಸ್ತಾ ಇದ್ದೀನಿ. ಹೀಗೆ ನಿಮ್ಮ ಆರ್ ಟಿ ಸಿ ಓಪನ್ ಆಗುತ್ತೆ. ಅದಲ್ಲದೆ ಇಲ್ಲಿ ಪಕ್ಕದಲ್ಲಿ ವೀಕ್ಷಿಸಿ ಅಂತ ಕಾಣ್ತಾ ಇದೆ ನೋಡಿ. ಈ ಕಾಲಮಲ್ಲಿ ನೀವು ಕ್ಲಿಕ್ ಮಾಡಿದ್ರೆ ನಿಮ್ಮ ಆಧಾರ್ನೊಂದಿಗೆ ನಿಮ್ಮ ಪಹಣಿ ಲಿಂಕ್ ಆಗಿದೆಯಾ ಇಲ್ವಾ ಅಂತ ಫುಲ್ ಡೀಟೇಲ್ ಆಗಿ ಇಲ್ಲಿ ತೋರಿಸುತ್ತೆ ಸ್ನೇಹಿತರೆ. ನಿಮ್ಮ ಸರ್ವೆ ನಂಬರು ಮತ್ತು ನಿಮ್ಮ ಊರು ಮತ್ತು ನಿಮ್ಮ ಹೆಸರು ಮತ್ತು ನಿಮ್ಮ ಆಧಾರ್ ಕಾರ್ಡ್ನ ಕೊನೆಯ ನಾಲ್ಕು ಸಂಖ್ಯೆಗಳು, ಹೀಗೆ ಪ್ರತಿಯೊಂದು ಡೀಟೇಲ್ಸು ಕೂಡ ಇಲ್ಲಿ ತೋರಿಸುತ್ತೆ ಸ್ನೇಹಿತರೆ. ಈ ಡೀಟೇಲ್ ತೋರಿಸಿದ್ರೆ ನೀವೇನು ಮತ್ತೆ ಲಿಂಕ್ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಅದೇ ರೀತಿ ಮೈ ಪ್ರೊಫೈಲ್ ಅಂತ ಇದೆ, ಅಲ್ಲಿ ಹೋಗ್ಬಿಟ್ಟು ನೀವು ಬೇಕಾದರೆ ಲಾಗೌಟ್ ಬೇಕಾದ್ರೂ ಮಾಡ್ಕೋಬೋದು. ಇಷ್ಟು ಸುಲಭವಾಗಿ ಸ್ನೇಹಿತರೆ, ನೀವು ಮನೆಯಲ್ಲೇ ಕೂತು ನಿಮ್ಮ ಮೊಬೈಲ್ ಫೋನ್ ಮುಖಾಂತರ ಕೂಡ ನೀವು ಆಧಾರ್ ಪಹಣಿಯನ್ನು ಜೋಡಣೆ ಮಾಡ್ಬೋದು. ಇದಾಗಿತ್ತು ಸ್ನೇಹಿತರೆ ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, A J Tech Kannada YouTube channel ಅಂತ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.